ಬಂದಂತಹ ಎಲ್ಲ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, ವೇದಿಕೆ ಮೇಲೆ ನಮ್ಮ belthangady ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸುರೇಶ್ ಶೆಟ್ಟಿ ಲಾಯ್ಲಾ ಇವರು ಉಪಸ್ಥಿತರಿದ್ದಾರೆ. ಹಾಗೆಯೇ ನಮ್ಮ belthangady ಘಟಕದ ಗೌರವ ಸಲಹೆಗಾರರಾಗಿರುವಂತಹ ಶ್ರೀಯುತ ರಘುರಾಮ್ ಶೆಟ್ಟಿ ಸಾಧನ ಉಜಿರೆ ಇವರು ಉಪಸ್ಥಿತರಿದ್ದಾರೆ. ಸಲಹೆಗಾರರಾಗಿರುವಂತಹ ಶ್ರೀಯುತ ವಸಂತ ಶೆಟ್ಟಿ ಶ್ರದ್ಧಾ ಇವರು ಉಪಸ್ಥಿತರಿದ್ದಾರೆ. ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರಾಗಿರುವಂತಹ ಶ್ರೀಯುತ ತುಕಾರಾಮ್ ಅವರು ವೇದಿಕೆ ಮೇಲೆ ಇದ್ದಾರೆ. ಹಾಗೂ ನಾನು belthangady ಘಟಕದ ಸಂಚಾಲಕ ಕಿರಣ್ ಕುಮಾರ್ ಶೆಟ್ಟಿ.
ಎಲ್ಲ ಆತ್ಮೀಯ ದೃಶ್ಯ ಹಾಗೂ ಪತ್ರಿಕಾ ಪ್ರತಿನಿಧಿ ಬಂಧುಗಳೇ, ತಮಗೆಲ್ಲ ತಿಳಿದಿರುವಂತೆ yakshadruva patla foundation ಎನ್ನುವಂಥದ್ದು yakshagana ಕಲಾವಿದರ ಪಾಲಿನ ಕಾಮಧೇನು ಅಂತ ಈಗಾಗಲೇ ಗುರುತಿಸಲ್ಪಟ್ಟು ಯಕ್ಷಗಾನಕ್ಕೆ ಒಂದು ವಿಶ್ವದಲ್ಲೇ ವಿಶ್ವಮನ್ನಣೆಯನ್ನು ಗಳಿಸಿಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಅದರಲ್ಲಿ ಯಶಸ್ವಿ ಕೂಡ ಆಗಿದೆ. ತಮಗೆಲ್ಲ ತಿಳಿದ ವಿಚಾರ ಇದು. yakshadruva patla foundation ಮಂಗಳೂರಿನಲ್ಲಿ ಸ್ಥಾಪನೆಯಾದ ಆ ವರ್ಷವೇ ಅದರ ಘಟಕವನ್ನು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಹಾಗೂ ಪಟ್ಲ ಭಾಗವತರ ಅಭಿಮಾನಿಗಳು ಎಲ್ಲೆಲ್ಲ ಹೆಚ್ಚಾಗಿರ್ತಾರೆ ಅಲ್ಲೆಲ್ಲ ಸ್ಥಾಪಿಸುವುದು ಅಂತ ಅವರ ಅಭಿಮಾನಿಗಳು ಸೇರಿ ನಿರ್ಧರಿಸಿದ್ರು. ಅದೇ ರೀತಿ belthangady ಘಟಕ ಕೂಡ 1916-17ರಲ್ಲಿ ಸ್ಥಾಪನೆಯಾಗಿ ಅದರ ಪ್ರಾರಂಭಿಕ ಹಂತದಲ್ಲಿ ನಾವು ಹಲವಾರು ಕಲಾವಿದರಿಗಾಗಿ ಅಥವಾ ಕಲಾಸಕ್ತರಿಗಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದರಲ್ಲಿ ಯಶಸ್ವಿಯಾಗಿದ್ದೇವೆ. ಪ್ರಥಮ ವರ್ಷದ ಕಾರ್ಯಕ್ರಮವನ್ನು ಉಜಿರೆಯಲ್ಲಿ ನಾವು ನಡೆಸಿ, ಆನಂತರ ಇಲ್ಲೇ ಸುವರ್ಣ ಆರ್ಕೇಡ್ನಲ್ಲಿ ಒಂದು ವರ್ಷ ಕಾರ್ಯಕ್ರಮ ಮಾಡಿ, ಆ ವರ್ಷ ಕೂಡ yakshagana ಕಲಾವಿದರಿಗೆ 1 ಲಕ್ಷದ ಒಂದು ಪ್ರಶಸ್ತಿಯ ಜೊತೆಗೆ ನಗದನ್ನು ನೀಡಿ ಆ ಸಂಭ್ರಮವನ್ನು ಆಚರಿಸಿದ್ದೇವೆ. ಮರು ವರ್ಷ ಉಜಿರೆಯಲ್ಲಿ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಮಾಡಿದ ಅನುಭವ ನಮಗಿದೆ. ಯಾಕಂತ ಹೇಳಿದ್ರೆ ಆ ವರ್ಷ ಕೂಡ ಒಂದು 3 ಪ್ರಸಂಗ ಕಾಲಗ ಅಂತ ಹೇಳಿ ಅದರಲ್ಲಿ ಪ್ರಧಾನವಾಗಿ ನಮ್ಮ ಹಿರಿಯ ಭಾಗವತರಾಗಿದ್ದಂಥ ಇವರು ನಮ್ಮ ನಾರಾಯಣ ಭಾಗವತರು ಅವರು ಆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಹೆಗ್ಗಳಿಕೆಯನ್ನು ಪಡೆದಿದ್ರು. ಅದೇ ರೀತಿ ಬರುತ್ತಾ ಮುಂದಿನ ದಿನಗಳಲ್ಲಿ ಅದಕ್ಕೆ ಒಂದು ಹೊಸ ಆಯಾಮವನ್ನು ನೀಡಿದವರು ನಮ್ಮ ಪಾಲಿನ ದಾನಿಗಳಾದಂಥ ಶ್ರೀಯುತ ಬರೋಡ ಶಶಿಧರ್ ಶೆಟ್ಟಿಯವರು. ಅವರು ಗೌರವಾಧ್ಯಕ್ಷರಾಗಿ ನಮ್ಮ ಮಿತ್ರರಾದ ಸುರೇಶ್ ಶೆಟ್ಟಿಯವರನ್ನು ಅಧ್ಯಕ್ಷರನ್ನಾಗಿಸಿ ಕಳೆದ 3 ವರ್ಷಗಳಿಂದ ಆ ಒಂದು yakshagana ಪ್ರದರ್ಶನ ಎನ್ನುವಂಥದಕ್ಕೆ ಒಂದು ಹೊಸ ಆಯಾಮವನ್ನೇ ನೀಡಿದ್ದೇವೆ. ಯಾಕಂತ ಹೇಳಿದ್ರೆ ಒಂದು yakshagana ಪ್ರದರ್ಶನಕ್ಕೆ ಇಲ್ಲಿಯವರೆಗೆ ಗರಿಷ್ಠ ಪ್ರೇಕ್ಷಕರ ಸಂಖ್ಯೆ ಬಹುಶಃ ಅದು ಒಂದು 2-3 ಸಾವಿರವನ್ನು ದಾಟಿರ್ಲಿಕ್ಕಿಲ್ಲ. ಅದೆಲ್ಲವನ್ನು ಮೀರಿ ಕಳೆದ 2 ವರ್ಷಗಳಲ್ಲಿ 8,000 10,000ದಷ್ಟು ಪ್ರೇಕ್ಷಕರು ಭಾಗವಹಿಸಿ ಈ ಒಂದು ನಮ್ಮ yakshadruva ಪಟ್ಲ ಸಂಭ್ರಮವನ್ನು ಮೆರುಗನ್ನು ಹೆಚ್ಚಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಕೂಡ ಪಟ್ಲ ನಮ್ಮ ಬರೋಡ ಶಶಿಧರ ಶೆಟ್ಟಿಯವರ ಕಲ್ಪನೆಯಂತೆ ನಾವು ಹಮ್ಮಿಕೊಂಡಿದ್ದೇವೆ. ಒಟ್ಟಿನಲ್ಲಿ ಈ patlapoundation ಎನ್ನುವಂಥದ್ದು ಕಲಾವಿದರ ಶ್ರೇಯಸ್ಸಿಗಾಗಿ ಹುಟ್ಟಿಕೊಂಡರೂ ಕೂಡ ಕಲಾಸಕ್ತರ ಬಳಗವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಬಹಳಷ್ಟು ಶ್ರಮ ವಹಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಉದಾಹರಣೆಗೆ ನಮ್ಮ belthangadi ತಾಲೂಕಿನಲ್ಲಿ ಉಜಿರೆಯನ್ನು ಕೇಂದ್ರವಾಗಿಸಿಕೊಂಡು ಹಲವಾರು yakshagana ಕಾರ್ಯಕ್ರಮಗಳು ಆಗ್ತಾ ಇದ್ದವು. ಈ ವರ್ಷ ನಾವು ಅದನ್ನು ಉಜಿರೆಯಿಂದ ತಾಲೂಕಿನಾದ್ಯಂತ ಪಸರಿಸುವ ದೃಷ್ಟಿಯಿಂದ ಗುರುವಾಯನಕೆರೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಮತ್ತಷ್ಟು ದೂರಕ್ಕೆ ನಾಳದಲ್ಲಿ ಮಾಡುವಂತ ಯೋಚನೆ ಕೂಡ ಇದೆ ನಮ್ಮ ಗೌರವ ಅಧ್ಯಕ್ಷರಿಗೆ. ಈ ವರ್ಷದ ಕಾರ್ಯಕ್ರಮದ ಬಗ್ಗೆ ನಮ್ಮ ಅಧ್ಯಕ್ಷರಾದಂಥ ಸುರೇಶ್ ಶೆಟ್ಟಿ ಅವರು ತಮ್ಮೆಲ್ಲಗೆಲ್ಲ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ತಮಗೆಲ್ಲ ಮತ್ತೊಮ್ಮೆ ನಾನು ಗೌರವ ಸಲಹೆಗಾರ ನೆಲೆಯಲ್ಲಿ ಹಾಗೂ ಇದರ patlapoundationನ ಸ್ಥಾಪಕ ಸಂಚಾಲಕನ ನೆಲೆಯಲ್ಲಿ ಮತ್ತೊಮ್ಮೆ ಸ್ವಾಗತಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
Yakshadhruva patla foundation Belthangady ಘಟಕದ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮ ಮತ್ತೊಮ್ಮೆ ಅಧ್ಯಕ್ಷ ನೆಲೆಯಲ್ಲಿ ತಮ್ಮನ್ನು ಸ್ವಾಗತಿಸ್ತಾ, yakshasambhrama 2024 ಎನ್ನುವಂಥ ಕಲ್ಪನೆ 3 ವರ್ಷಗಳ ಹಿಂದೆ ನಮ್ಮ ಗೌರವಾಧ್ಯಕ್ಷರಾದಂಥ ಉದ್ಯಮಿಗಳಾದಂಥ ಶ್ರೀ ಶಶಿಧರ್ ಶೆಟ್ಟಿ ಬರೋಡವರ ಕಲ್ಪನೆಯಲ್ಲಿ ಮೂಡಿಬಂತು. ಯಾಕಂದ್ರೆ yakshagana ಕೇವಲ 1500 ಜನಕ್ಕೆ ಸೀಮಿತವಾಗದೆ ಸಾವಿರಾರು ಜನ ಬಂದು ಸೇರಿಕೊಂಡು ಯಕ್ಷಗಾನದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕು ಮತ್ತೆ ಆ yakshagana ಹೇಗೆ ನಡೀಬೇಕು ಅನ್ನೋದನ್ನ ಒಂದು ಅದರ ಬಗ್ಗೆ ಮಾಹಿತಿ ಪಡ್ಕೊಳ್ಳುವ ಉದ್ದೇಶದಿಂದ yakshagana ನಾವು ಈ ರೀತಿ ಅದ್ದೂರಿಯಾಗಿ ಮಾಡ್ತಾ ಇದ್ದೇವೆ. ಯಾಕಂದ್ರೆ yakshagana ಅಂತ ಹೇಳಿದ್ರೆ ಕೇವಲ ಒಂದು 500-1000 ಜನಕ್ಕೆ ಅಷ್ಟೇ ಸೀಮಿತ. ಆದ್ರೆ yakshasambhrama ಅಂತ ಹೇಳೋದಕ್ಕಿಂತ ನಾವು ಈಗಾಗಲೇ 2 ವರ್ಷ ನೋಡಿದ್ದೇವೆ, ಸಾವಿರಾರು ಜನ ಅಲ್ಲಿ ನಿಲ್ಲಿಕ್ಕೆ ಜಾಗ ಇಲ್ಲದಂತ ಪರಿಸ್ಥಿತಿ ಬಂದು ಅಲ್ಲಿ ಊಟೋಪಚಾರಕ್ಕೆ ಅಲ್ಲಿ ತುಂಬಿ ತುಳುಕ್ತಾ ಇತ್ತು. ಅಂತ ವ್ಯವಸ್ಥೆ ಮಾಡಿದ್ರು ನಮಗೆ ಕಷ್ಟ ಆಗಿತ್ತು. ಆದ್ರೆ ಈ ಸಲ ಅದರಲ್ಲೊಂದು ಬದಲಾವಣೆ ಮಾಡಿದ್ದೇವೆ. ಯಾಕಂದ್ರೆ 2 ವರ್ಷ ನಾವು ಜನಾರ್ದನ ಸ್ವಾಮಿ ದೇವಸ್ಥಾನದ ರಾಜಬೀದಿಯಲ್ಲಿ ಮಾಡಿದ್ದೇವೆ. ಅದೇ ರೀತಿ ಅಲ್ಲಿಯ ಅನುವಂಶ ಆಡಳಿತ ಮುಕ್ತೇಶ್ವರರಾದಂಥ ನಮ್ಮ ಪಡ್ವೇಟ್ನಾಯರ್ ಶರತ್ ಕೃಷ್ಣ ಪಡ್ವೇಟ್ನಾಯರು ನಮಗೆ ಪೂರ್ಣ ರೀತಿಯ ಸಹಕಾರ ಇರ್ತದೆ. ಯಾಕಂದ್ರೆ ಅವರನ್ನು ಇಲ್ಲಿ ನಾವು ಸ್ಮರಿಸಬೇಕು. ಯಾಕಂದ್ರೆ ಆ ರೀತಿಯಲ್ಲಿ ಬಂದಂತ ಎಲ್ಲ ವ್ಯವಸ್ಥೆಗಳಿಗೆ ನಮಗೆ ಪೂರಕವಾಗಿ ಸ್ಪಂದಿಸಿದ್ದಾರೆ. ಹಾಗಾಗಿ ಅವರ ಅಲ್ಲಿ ಆಮಂತ್ರಣ ಪತ್ರಿಕೆ ಪ್ರಥಮವಾಗಿ ಅಲ್ಲಿ ಬಿಡುಗಡೆ ಮಾಡಿ ಈ ಸಲ ಹೇಳಿದೆವು. ನಾವು ಈ ಸಲ ಒಂದು ಜಾಗ ಬದಲಾವಣೆ ಮಾಡ್ತೇವೆ. ಯಾಕಂದ್ರೆ ನಮ್ಮ ಗೌರವಾಧ್ಯಕ್ಷರ ಒಂದು ಕಲ್ಪನೆ ಇತ್ತು, ನಾವು ವರ್ಷ ವರ್ಷ ಒಂದೊಂದು ಕಡೆಯಲ್ಲಿ ಕಾರ್ಯಕ್ರಮವನ್ನು ಮಾಡುವ, ತಾಲೂಕಿನಾದ್ಯಂತ ಯಕ್ಷ ಸಂಭ್ರಮವನ್ನು ಮಾಡಿ yakshagana ಆಸಕ್ತರಿಗೆ ಒಂದು ಒಂದು ಇದು ಕಾರ್ಯಕ್ರಮ ನೋಡುವಂತ ಒಂದು ಅವಕಾಶ ಸಿಗ್ಲಿ, ಅದೇ ರೀತಿ patlapoundationನ ಕಾರ್ಯಕ್ರಮ ಇಲ್ಲಾದಾಗ ಯಾವ ರೀತಿ ನಡೀತಾ ಇದೆ ಅಂತ ತಿಳ್ಕೊಳ್ಳಿ ಅಂತ ಹೇಳುವ ಉದ್ದೇಶದಿಂದ ನಾವು ಈ ಸಲ ಅದನ್ನು ಚಿಂತನೆ ಮಾಡಿ ನವಶಕ್ತಿ ಕ್ರೀಡಾಂಗಣದಲ್ಲಿ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನವಶಕ್ತಿ ಕ್ರೀಡಾಂಗಣದಲ್ಲಿ ಮಾಡುವಂತ ವ್ಯವಸ್ಥೆ ಹೇಗಂದ್ರೆ ಅಲ್ಲಿ ಸಾಧಾರಣ ಪಾರ್ಕಿಂಗ್ ವ್ಯವಸ್ಥೆ ಆಗಬೇಕು ಮತ್ತು ಬಂದಂಥ ಜನಗಳಿಗೆ ವ್ಯವಸ್ಥೆ ಆಗುವ ಉದ್ದೇಶದಲ್ಲಿ 5 ಎಕರೆ ಜಾಗವನ್ನು ಸಾಧಾರಣ ಒಂದು ತಿಂಗಳ ನಿರಂತರವಾದ ಕೆಲಸ JCB ಕೆಲಸದಿಂದ ಸಮತಟ್ಟು ಮಾಡಿ ದೊಡ್ಡ ಕ್ರೀಡಾಂಗಣವನ್ನು ಈಗಾಗಲೇ ಸಜ್ಜುಗೊಳಿಸಿದ್ದಾರೆ. ಆನಂತರ ಅಲ್ಲಿ ಬಂದಂಥ ಯಾವುದೇ ಜನಗಳಿಗೆ ಈ ಸಲ ಪಾರ್ಕಿಂಗ್ ಆಗಲಿ ವ್ಯವಸ್ಥೆಗಳು ಯಾವುದು ಆಗಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಗೌರವಾಧ್ಯಕ್ಷರು ವಾರ ವಾರದಲ್ಲಿ ಮೀಟಿಂಗ್ ಕರೆದು ಮತ್ತೆ ಈಗ ಒಂದು 10 ದಿನದಿಂದ ಇಲ್ಲೇ ಖುದ್ದಾಗಿ ನಿಂತು ಅದರ ಬಗ್ಗೆ ವ್ಯವಸ್ಥೆಯನ್ನು ನೋಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಕಾರ್ಯಕ್ರಮ ಯಾವುದೇ ವ್ಯವಸ್ಥಿತವಾಗಿ ಆ ಹೊಸ ಜಾಗದಲ್ಲಿ ಆಗ್ಲಿಕ್ಕುಂಟು. ಅನಂತರ ಈ ಸಲದ ಕಾರ್ಯಕ್ರಮ ಬೆಳಿಗ್ಗೆ 11 ಗಂಟೆ ಪ್ರಾರಂಭ ಆಗ್ತದೆ. ಯಾವಾಗಲೂ yakshasambhrama ಮಧ್ಯಾಹ್ನ ಸಂಜೆ 5 ಗಂಟೆಯಿಂದ ಪ್ರಾರಂಭ ಆಗ್ತದೆ ಮೆರವಣಿಗೆ ಇದೆ. ಈ ಸಲ ಬೆಳಿಗ್ಗೆ 11:30 ಗಂಟೆಯಿಂದ ಪ್ರಾರಂಭ ಆಗಲಿಕ್ಕಿದೆ. ಯಾಕಂದ್ರೆ ಆದ ಕಾರ್ಯಕ್ರಮವನ್ನು ನಮ್ಮ ಗೌರವಾನ್ವಿತ ತಹಶೀಲ್ದಾರ್ ಅಂತ ಶ್ರೀಯುತ ಪೃಥ್ವಿ ಸಾನಿಕ್ ಅವರು ಉದ್ಘಾಟನೆಗೊಳಿಸಲಿಕ್ಕಿದ್ದಾರೆ. ಅದರ ಅಧ್ಯಕ್ಷತೆಯನ್ನು ಸತೀಶ್ ಶೆಟ್ಟಿ ನಮ್ಮ ಗೌರವಾಧ್ಯಕ್ಷರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅನಂತರ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ತಾರಾಕೇಸರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಭಾಗವಹಿಸಿದ್ದಾರೆ. ಅದರಿಂದ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಸತೀಶ್ ಚಂದ್ರ ಎಸ್ ಕಾರ್ಯದರ್ಶಿಗಳು ಶ್ರೀ ಧರ್ಮಸ್ಥಳ ಶಿಕ್ಷಣ ಸಂಸ್ಥೆ ಉಜಿರೆ ಇವರು ಭಾಗವಹಿಸಲಿಕ್ಕಿದ್ದಾರೆ. ಅಂತ ಶ್ರೀ ಮೋಹನ್ ಕುಮಾರ್ ಉದ್ಯಮಿಗಳು ಶ್ರೀ ಲಕ್ಷ್ಮೀ ಗ್ರೂಪ್ ಉಜಿರೆ, ಅನಂತರ ವಾಸುದೇವ ಐತಾಳರು ಪಣಂಬೂರು ಪ್ರಧಾನ ಸಂಚಾಲಕರು ಯಕ್ಷ ಶಿಕ್ಷಣ yakshadruva patla ಫೌಂಡೇಶನ್ ಮಂಗಳೂರು ಇವರ ಈ ಕಾರ್ಯಕ್ರಮ ಭಾಗವಹಿಸಲಿಕ್ಕಿದ್ದಾರೆ. ಆನಂತರ ನಮ್ಮ ಈ ಸಲದ ಕಲ್ಪನೆಯಲ್ಲಿ ಮೆರವಣಿಗೆ ಸಂಜೆ 5:30 ಗಂಟೆ ನಡೀಲಿಕ್ಕಿದೆ. ಆ ಮೆರವಣಿಗೆಯಲ್ಲಿ ಸಹ ವಿಶೇಷ ಕೆಲವು ತಾಲೀಮು ಈಗ ಎಲ್ಲಿ ನೋಡ್ಲಿಕ್ಕೆ ಸಿಗುದಿಲ್ಲ ಅಂತ ಒಂದು ತಾಲೀಮನ್ನು ಈ ಸಲ ಸಂಯೋಜನೆ ಮಾಡ್ತಾ ಇದ್ದೇವೆ. ಅನಂತರ ಈ ಸಲದ ವಿಶೇಷ ಏನಂದ್ರೆ 500ಕ್ಕೂ ಮಿಕ್ಕಿದ ಕಲಾವಿದರು ಈ ಒಂದೇ ರಂಗಸ್ಥಳದಲ್ಲಿ ಪ್ರದರ್ಶನ ನೀಡಲಿಕ್ಕಿದ್ದಾರೆ. ಯಾಕಂದ್ರೆ ಅದು ಒಂದು ಇತಿಹಾಸ. ಯಾಕೆ belthangadi ತಾಲೂಕಿನಲ್ಲಿ ಇಂಥ ಒಂದು ಕಾರ್ಯಕ್ರಮ ಪ್ರಥಮ ಬಾರಿ ಆಗ್ತಾ ಉಂಟು. ಒಂದೇ ಕಲಾವಿದರು ಒಂದೇ ರಂಗಸ್ಥಳದಲ್ಲಿ ಪ್ರದರ್ಶನ ನೀಡ್ತಾ ಇದ್ದಾರೆ. ಆನಂತರ ಯಕ್ಷ ಶಿಕ್ಷಣ ಪಡೆಯುತ್ತಿರುವಂತಹ 8 ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳ yakshagana ಪ್ರದರ್ಶನ ಅಂದ್ರೆ ರಂಗಪ್ರವೇಶ, ಪ್ರಥಮವಾಗಿ ರಂಗಪ್ರವೇಶ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಅದಕ್ಕೆ ಸಾಧಾರಣ ಒಂದು ಅದರ ಕಾಲ ನಮ್ಮ ಖರ್ಚು ವೆಚ್ಚ ಸಾಧಾರಣ 10 ಲಕ್ಷ ಮಿಗಿಲಾಗಿ ಉಂಟು. ಯಾಕಂದ್ರೆ ಆ ಮಕ್ಕಳಿಗೆ ಡ್ರೆಸ್ ಕಾನ್ಸೆಪ್ಟ್ ಮತ್ತೆ ಅವರಿಗೆ ಮೇಕಪ್, ಯಾಕಂದ್ರೆ ಅವ್ರಿಗೆ ಯಾವುದು ಗೊತ್ತಿಲ್ಲ, ಎಲ್ಲ ಬೇರೊಬ್ಬರನ್ನೇ ಅವಲಂಬಿಸಬೇಕು ಅಂತದ ವ್ಯವಸ್ಥೆಯನ್ನು ನಾವು ಈ ಸಲ ಮಾಡ್ತಾ ಇದ್ದೇವೆ. ಅನಂತರ ತಿಂಡಿ ತಿನಿಸುಗಳ ಒಂದು ಸವಿಭೋಜನ ನಡೀಲಿಕ್ಕೆ ಅದರಲ್ಲಿ 35ರಿಂದ 40 ವಿವಿಧ ತಿಂಡಿಗಳು ಹಾಗೆ ಊಟೋಪಚಾರಗಳ ವ್ಯವಸ್ಥೆ ನಡೀಲಿಕ್ಕೆ ಇದೆ. ಅದು ಸಂಜೆ 7 ಗಂಟೆಯ ನಂತರ. ಅದಕ್ಕೆ ಆ ನಮ್ಮ ತಿಂಡಿ ತಿನಿಸುಗಳ ಹೆಸರನ್ನು ಹೇಳಿದ್ರೆ ಬಹುಮಾನವನ್ನು ಗೆಲ್ಲುವ 1 ಪವನ್ ಬಹುಮಾನಗಳ ಒಂದು ಗೆಲ್ಲುವಂತ ಅವಕಾಶ ಉಂಟು ಯಾಕಂದ್ರೆ ಬಂದ ಪ್ರೇಕ್ಷಕರಿಗೆ. ಆನಂತರ ಮತ್ತೆ ರೀಲ್ಸ್ ಮಾಡಿದ್ರೆ ಅದಕ್ಕೆ ಸಹ ಬಹುಮಾನ ಗೆಲ್ಲುವಂತ ವಿವಿಧ ಬಹುಮಾನಗಳಿದೆ. ಅನಂತರ ಈ ಕಾರ್ಯಕ್ರಮದಲ್ಲಿ ತಾರಾ ನಟ ನಟಿಯರು ಆಗಮಿಸಲಿಕ್ಕಿದ್ದಾರೆ. ಯಾಕಂದ್ರೆ ನಮಗೆ ಈ yakshagana ಕಾನ್ಸೆಪ್ಟ್ಗೆ ದೊಡ್ಡ ನಟರು ಅಂದ್ರೆ yakshagana ಕಲಾವಿದರು, ಮೇರು ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಲಿಕ್ಕಿದ್ದಾರೆ ಅವರು. ಯಾಕಂದ್ರೆ yakshagana ಕ್ಷೇತ್ರದಲ್ಲಿ ದೊಡ್ಡ ಸೆಲೆಬ್ರಿಟಿಗಳು ಅವರ. ಅದೇ ರೀತಿ ಚಲನಚಿತ್ರ ನಟರಾದಂಥ ರಾಜ್ ಬಿ ಶೆಟ್ಟಿ, ಸಂಯುಕ್ತ ಹೊರನಾಡು, ಅನಂತರ ತನಿಷ್ಕಾ ಕುಪ್ಪಂಡ, ಬಿಗ್ ಬಾಸ್ ಸೆಲೆಬ್ರಿಟಿ ಇವರೆಲ್ಲ ಆಗಮಿಸಿ ಇನ್ನೂ ಹೆಚ್ಚಿನ ಕಿರುತೆರೆ ನಟ ನಟಿಯರು ಆಗಮಿಸ್ತಾ ಇದ್ದಾರೆ. ಯಾಕಂದ್ರೆ ಅವರು ಇನ್ನೂ ಫೈನಲ್ ಆಗಲಿಲ್ಲ. ಅನಂತರ ನಮ್ಮದು ಈ ಸಲದೊಂದು ಕಾನ್ಸೆಪ್ಟ್ ಅಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ಅತಿಥಿಗಳು ಅಂತ ನಾವು ಯಾರನ್ನು ಫೈನಲ್ ಮಾಡಲ್ಲ. ಯಾಕಂದ್ರೆ ನಮ್ಮಲ್ಲಿ ಆ ಅತಿಥಿಗಳು ಮೆನ್ಷನ್ ಮಾಡಲಿಲ್ಲ. ಬಂದಂಥ ಅತಿಥಿಗಳು ಅಲ್ಲೇ ನಾವು ಸೆಲೆಕ್ಟ್ ಮಾಡಿ ಮಾಡುವಂಥ ಈಗ ನಮ್ಮ ಗೌರವಾಧ್ಯಕ್ಷ ಒಂದು ಇದಾಗಿದೆ. ಯಾಕಂದರೆ ಅವರು ಮಾಹಿತಿ ಕೊಟ್ಟಿದ್ದಾರೆ, ಈ ರೀತಿ ಮಾಡುವ, ಯಾಕಂದರೆ ಗೌರವ ಗೆಸ್ಟ್ಗಳನ್ನು ಹಾಕೋದು ಅವ್ರು ಮಿಸ್ ಆಗೋದು ಅದೆಲ್ಲ ಬೇಡ. ಹಾಗಾಗಿ ನಮ್ಮ ಅತಿಥಿಗಳು ಬರ್ತಾರೆ, ಬಂದವರು ಅವರನ್ನೇ ಇದು ಮಾಡುವ. ಆನಂತರ ಈ ಸಲದ yakshasambhrama ಪ್ರಶಸ್ತಿ, ಯಾಕೆಂದರೆ ನಾವು 3 ವರ್ಷಗಳಿಂದ yakshasambhrama ಪ್ರಶಸ್ತಿಯನ್ನು ಕೊಡ್ತಾ ಬರ್ತಾ ಇದ್ದೇವೆ. ಪ್ರಥಮ ವರ್ಷದಲ್ಲಿ ನಾವು ಭಾಗವತರಾದ ರವಿಚಂದ್ರ ಕನ್ನಡಿಗಟ್ಟೆಗೆ ಕೊಟ್ಟಿದ್ದೇವೆ. ಕಳೆದ ವರ್ಷ ನಮ್ಮ ಪ್ರಜ್ವಲ್ ಕುಮಾರ್ ಗುರೇನ್ಕೆರೆ ಅವರಿಗೆ ಕೊಟ್ಟಿದ್ದೇವೆ. ಅನಂತರ ಈ ಸಲ ಯಕ್ಷರಂಗದ ದಿಗ್ಗಜ ಅಂದರೆ ರಂಗಸ್ಥಳದ ರಾಜ ಅಂತ ಬಿರುದಾಂಕಿತರಾದಂಥ 86 ವರ್ಷದ ಚಿರ ಯುವಕ ಅಂತ ಹೇಳುವಂಥ ಅರುವ ಕೊರಗಪ್ಪ ಶೆಟ್ಟರಿಗೆ ಈ ಸಲದ yakshasambhrama ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಅನಂತರ ಗೌರವ ಸನ್ಮಾನವಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ಆಯುರ್ವೇದ ಪಂಡಿತರಾಗಿರ್ತಕ್ಕಂಥ ಶ್ರೀಯುತ KG ಪಣಿಕಾರರಿಗೆ ಈ ಸಲದ ಗೌರವ ಸನ್ಮಾನ. ಅದೇ ರೀತಿ ನಮ್ಮ ವೇಣುಗೋಪಾಲ್ ಶರ್ಮಾ ಇವರಿಗೆ, ಡಾಕ್ಟರ್ ಆದಂಥ ಇವರಿಗೂ ಕೂಡ ಈ ಸಲದ ಗೌರವ ಸನ್ಮಾನ ನೀಡ್ತೇವೆ. ಅದೇ ಸಾಧಕರಿ ಸನ್ಮಾನ ಆಗಿ ಅವಿನಾಶ್ ರಾವ್ ಸಂಸ್ಥಾಪಕರು ಹಾಗೂ ಅತಿಶಯ್ ಜೈನ್ ಸಹ ಸಂಸ್ಥಾಪಕರು ಅಗ್ರಿಲೀಫ್ ಪ್ರೈವೇಟ್ ಲಿಮಿಟೆಡ್ ನಿಡ್ಲೆ ಇವರಿಗೆ ಈ ಸಲ ಈ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಅನಂತರ ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆಯಿಂದ ಬಂದಂಥ ಎಲ್ಲ ಅತಿಥಿಗಳಿಗೆ ಆಗಲಿ, ಎಲ್ಲ ಪ್ರೇಕ್ಷಕರಿಗಾಗಲಿ, ಕಲಾಭಿಮಾನಿಗಳಾಗಿ ಯಾವುದೇ ರೀತಿಯ ಆತಿಥ್ಯದ ವ್ಯವಸ್ಥೆಗಳನ್ನು ನಮ್ಮ ಅತಿಥಿ ಸತ್ಕಾರ ಸಮಿತಿಯವರಾಗಲಿ, ಸ್ವಾಗತ ಸಮಿತಿಯವರು ಅಚ್ಚುಕಟ್ಟಾಗಿ ನಿರ್ವಹಿಸಲಿಕ್ಕೆ ಅದಕ್ಕೆ ತಂಡವನ್ನು ಸಿದ್ಧಪಡಿಸಿದ್ದೇವೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಮಾಧ್ಯಮ ಮಿತ್ರರ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರಲ್ಲಿ ಮಗದೊಮ್ಮೆ ವಿನಂತಿಸಿಕೊಳ್ಳುತ್ತಾ ಅವಕಾಶಕ್ಕಾಗಿ ವಂದನೆಗಳು.
ನಾವು ಇಲ್ಲಿ ಇನ್ನೊಂದು ಉಲ್ಲೇಖಿಸಬೇಕಾದ್ದು, patlapoundation ವತಿಯಿಂದ ಸುಮಾರು 100 ಮನೆಗಳನ್ನು ಅಶಕ್ತ ಕಲಾವಿದರಿಗೆ 100 ಮನೆಗಳನ್ನು ಕಟ್ಟಿಕೊಡುವಂತ ಒಂದು ಯೋಜನೆ ಪಟ್ಲ ಫೌಂಡೇಶನ್ಗಿದೆ. ಅದರಲ್ಲಿ ಈಗಾಗಲೇ ಸುಮಾರು 40 ಮನೆಗಳನ್ನು ಹಸ್ತಾಂತರಿಸಿ ಆಗಿದೆ. ಒಂದು ಮನೆಗೆ 5 ಲಕ್ಷದಂತೆ ದಾನಿಗಳು, ಬೇಕಾದಷ್ಟು ದಾನಿಗಳು ಸ್ಪಂದಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಪರಿಸರದಲ್ಲಿ ಯಾರಾದರೂ ಅಂತ ಅರ್ಹತೆಯುಳ್ಳವರು ಇದ್ರೆ ಅವರನ್ನು ಗುರುತಿಸಿ ಅಲ್ಲಿ ತಮ್ಮ ಸಹಕಾರವನ್ನು ಕೂಡ ಕೇಳಿಕೊಳ್ತಾ ಇದ್ದೇವೆ. ಈಗಾಗಲೇ ನಮಗೆ ತಿಳಿದಂತೆ ಸುಮಾರು 10 ಕೋಟಿಗೂ ಮಿಕ್ಕಿ ವೆಚ್ಚವನ್ನು patlapoundation ಇಂದ ಮಾಡಿದ್ದಾರೆ. 10 ಕೋಟಿಗೂ ಮಿಕ್ಕಿ ಎಲ್ಲವೂ ಟ್ರಸ್ಟಿನ ವತಿಯಿಂದಲೇ ನಡೀತಾ ಇದೆ.
ಮತ್ತೊಂದು ವಿಶೇಷ ಅಂದ್ರೆ ಈ ಸಲ ಭಜನೆಯನ್ನು ಬಂಟರ ಭವನದಿಂದ ಹೊರಟು ನವಶಕ್ತಿ ಕ್ರೀಡಾಂಗಣ ಹೋಗ್ಲಿಕ್ಕುಂಟು. ಅದರಲ್ಲಿ ಸಾಧಾರಣ 300 ಮಕ್ಕಳಿಗೆ ಭಜನೆ ಭಜಕರು ಭಾಗವಹಿಸಲಿಕ್ಕಿದ್ದಾರೆ. ಅದೊಂದು ವಿಶೇಷ. ಮತ್ತೊಂದು ಅಂದ್ರೆ ಈಗ ಹೇಳಿದ ಹಾಗೆ ಈಗಾಗಲೇ ನಮ್ಮ ಶಶಿಧರ್ ಶೆಟ್ಟಿಯವರು 1 ಕೋಟಿಗೂ ಮಿಕ್ಕಿ yakshadruva ಪಟ್ಲ ಫೌಂಡೇಶನ್ಗೆ ನೀಡಿದ್ದಾರೆ. ಯಾಕಂದ್ರೆ ಅವರು ಕೇಂದ್ರ ಸಮಿತಿಯ ಪ್ರಧಾನ ಸಂಚಾಲಕರು ಕೂಡ. ಅದೇ ರೀತಿ ಅವರ ಒಂದು ಕೊಡುಗೆಯಾಗಿ ಒಂದು 2-3 ಮನೆಗಳ ಯಕ್ಷಾಶ್ರಯಕ್ಕೆ ನೀಡಿದ್ದಾರೆ. ಯಾಕಂದ್ರೆ ನಮ್ಮ ಕಳೆದ ಪ್ರಥಮ ವರ್ಷದಲ್ಲಿ ನಮ್ಮ ಪತ್ರಿಕಾ ಮಿತ್ರರಾದಂಥ ಪ್ರಸಾದ್ ಶೆಟ್ಟಿ ಎಣಿಂಜೆಯವರ ಒಂದು ಕೋರಿಕೆ ಮೇರೆಗೆ ಮನೋಜ್ ಕುಮಾರ್ ವೇಣೂರು ಇವರಿಗೆ ಒಂದು ಮನೆಯನ್ನು ನೀಡಿದ್ದಾರೆ. ಯಾಕಂದ್ರೆ ಅದು ಆ ನಮ್ಮ ಪ್ರಥಮ ಯಕ್ಷ ಸಂಭ್ರಮದಲ್ಲಿ ಆದಂತಹ ಒಂದು ಚಿಂತನೆ. ಹಾಗಾಗಿ 100 ಮನೆಗಳನ್ನು ನಿರ್ಮಿಸುವಲ್ಲಿ ನಮ್ಮ ಗೌರವಾಧ್ಯಕ್ಷರು ಅದಕ್ಕೆ ದೊಡ್ಡ ಕೊಡುಗೆಯನ್ನು ನೀಡಿದ್ದಾರೆ. ಮತ್ತೆ ಇದಕ್ಕೆ ನಮ್ಮದೊಂದು ಕಾನ್ಸೆಪ್ಟ್ 30 ಲಕ್ಷಕ್ಕೂ ಅಧಿಕವಾದಂಥ ಇದಕ್ಕೆ ಬಜೆಟ್ ಇದೆ.
ಬಜೆಟ್ ಇದೆ.
ಯಾಕಂದ್ರೆ ಕೇವಲ ನಮ್ಮ ಯಕ್ಷ ಶಿಕ್ಷಣಕ್ಕೆ ಈ ಸಲ 10 ಲಕ್ಷ ನಮಗೆ ಬೇಕಾಗ್ತದೆ. ಯಾಕಂದ್ರೆ ಅವರ ಡ್ರೆಸ್ ಕಾನ್ಸೆಪ್ಟು, ಅದಕ್ಕೆ ಬೇಕಾದ ತಯಾರಿಗಳೆಲ್ಲ ಇರುತ್ತೆ.
ಅದು ಯಕ್ಷ ಶಿಕ್ಷಣ ಏನೋ ಕ್ಲಾಸ್ ನಡೀತದೆ
ಅಂದ್ರೆ yakshadruva patla ಫೌಂಡೇಶನ್ ಅಲ್ಲಿ ಯಕ್ಷ ಶಿಕ್ಷಣ, yakshadruva ಯಕ್ಷ ಶಿಕ್ಷಣ ಒಂದು ನಡೀತಾ ಉಂಟು. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಅಲ್ಲಿಂದನೇ ಯಕ್ಷ patla ಫೌಂಡೇಶನ್ ಇಂದನೇ ಶಿಕ್ಷಕರನ್ನು ನೇಮಿಸ್ತಾರೆ. ಒಂದೊಂದು ಶಾಲೆಗಳಲ್ಲಿ ಎರಡೆರಡು ಗಂಟೆ ವಾರದಲ್ಲಿ ಕ್ಲಾಸ್ ನಡೀತದೆ.
ಎಲ್ಲ ಶಾಲೆಗಳಲ್ಲಿ.
ನಮ್ಮ belthangadi ತಾಲೂಕಿನ 8 ಶಾಲೆಗಳಲ್ಲಿ ನಡೀತಾ ಉಂಟು.
ಎಲ್ಲ ಹೆಚ್ಚಿನ ಸರ್ಕಾರದ ಅನುಮತಿ.
ಅಂದ್ರೆ ಈಗಾಗಲೇ ನಮ್ಮ
2 ಸರಕಾರಿ, 1 ಪ್ರೈವೇಟ್.
ನಿಡ್ಲೆ ಶಾಲೆ, ಕಲ್ಮಂಜ ಶಾಲೆ, ಪಟ್ರಮೆ ಶಾಲೆ, ಪಟ್ಟೂರು ಶಾಲೆ, ಆನಂತರ ಮುರಾರ್ಜಿ ದೇಸಾಯಿ ಮಚ್ಚಿನ ಮತ್ತು ಮುರಾರ್ಜಿ ದೇಸಾಯಿ ಮುಂಡಾಜೆ, ಮತ್ತು ಒಂದು ನಮ್ಮ ಕೋರಿಕೆಯ ಮೇಲೆ ಒಂದು ಖಾಸಗಿ ಶಾಲೆಯಲ್ಲಿ ಸಹ ವಾಣಿ ವಿದ್ಯಾಲಯದಲ್ಲಿ ಸಹ ನಡೀತಾ ಉಂಟು, ಪೆರ್ಲಬೈಪಾಡಿಯಲ್ಲಿ.
ಬೈಪಾಡಿಯಲ್ಲಿ ಬಂದದ್ದು
ಒಟ್ಟು belthangadi ತಾಲೂಕಿನ 8 ಕಡೆ ನಡೀತಾ ಉಂಟು.
240 ಮಕ್ಕಳು.
belthangadi ಘಟಕದ ಮಟ್ಟಿಗೆ ಈ ವರ್ಷದ ಬಜೆಟ್ ಸುಮಾರು 30-35 ಲಕ್ಷ ಇದ್ರೂ ಕೂಡ ಯಾವುದೇ ಸಾರ್ವಜನಿಕ ದೇಣಿಗೆಯನ್ನು ಸಂಗ್ರಹಿಸಲಿಕ್ಕಿಲ್ಲ ಅಂತ ಒಂದು ನಮ್ಮ ಗೌರವಾಧ್ಯಕ್ಷರ ಅಪೇಕ್ಷೆ. ಹೆಚ್ಚಿನ ಎಲ್ಲ ಖರ್ಚು ವೆಚ್ಚವನ್ನು ಗೌರವಾಧ್ಯಕ್ಷರೇ ಭರಿಸ್ತಾ ಇದ್ದಾರೆ. ಅದು ಆದ್ರೆ ನಾವೆಲ್ಲ ಸೇರಿಕೊಂಡು ಅದನ್ನು ಸಂಭ್ರಮಿಸಬೇಕು, ಅದರೊಟ್ಟಿಗೆ ಅವರ ಸಹಭಾಗಿತ್ವವನ್ನು ಹೊಂದಬೇಕು. ದುಡ್ಡಿನ ವಿಚಾರದಲ್ಲಿ ಎಲ್ಲವನ್ನು ಅವರೇ ನೋಡ್ಕೊಳ್ತೇನೆ ಅಂತ ಅವರ ಒಂದು ಭರವಸೆ. ಅವರು ಅದನ್ನು ಮಾಡ್ತಾ ಇದ್ದಾರೆ, ಮಾಡಿ ತೋರಿಸಿದ್ದಾರೆ. ಅಲ್ಲ, 500 ಕಲಾವಿದರು ಅಂತ ಹೇಳಿದ್ರೆ ಯಕ್ಷ ಶಿಕ್ಷಣ ಅಲ್ಲ, ಯಕ್ಷ ಶಿಕ್ಷಣ ಟ್ರಸ್ಟ್ ನ ಅಡಿಯಲ್ಲಿ ಪ್ರತಿ
ಬೇರೆ ಯಕ್ಷಗಾನದ್ದು ಸೇರಿ.
ಬಹುಮಾನ ತೀರ್ಮಾನನೇ ಘೋಷಣೆ ಆಗಲಿಲ್ಲ.
ಶಾಲೆಯಲ್ಲಿ ಒಂದೊಂದು ಶಾಲೆಯಲ್ಲಿ 40 ಜನರಷ್ಟು ಇದ್ದಾರೆ ಮಕ್ಕಳು. ಅವರ ಕಲಾವಿದರ ರಂಗ ಪ್ರವೇಶ ಅಂದ್ರೆ ಪ್ರಥಮವಾಗಿ ಒಂದು ವೇಷ ಹಾಕಿ, ಹಾಗೆ ನೋಡ್ಲಿಕ್ಕೆ ಹೋದ್ರೆ ಸುಮಾರು 6-10 ಲಕ್ಷದಷ್ಟು ಅದಕ್ಕೆ ಖರ್ಚಾಗ್ತದೆ. ಒಂದು ಮೇಳದ ಆಟ ಆಡಿಸ್ಬೇಕಿದ್ರೆ ನಮ್ಗೆ ಗರಿಷ್ಠ 1 ಲಕ್ಷ ಖರ್ಚಿರುದು. ಒಂದು ಶಾಲೆಯ ಮಕ್ಕಳನ್ನು ಕರ್ಕೊಂಡು ಬಂದು ಅವರಿಗೆ ವೇಷ ಹಾಕಿಸಿ ಅವರನ್ನು ಒಂದು ರಂಗ ಪ್ರವೇಶ ಮಾಡ್ಬೇಕಿದ್ರೆ ಒಂದು ಮೇಳದ ಆಟ ಆಡಿಸೋದಕ್ಕಿಂತ ಜಾಸ್ತಿ ಖರ್ಚು ಬರ್ತದೆ ನಮ್ಗೆ ಟ್ರಸ್ಟಿಗೆ.
ಸದಾ
ಆದ್ರೂ ಅದನ್ನೊಂದು ಅವರು ಬಹಳ ಸ್ಫೂರ್ತಿಯಿಂದ ಮಕ್ಕಳಿಗೆ ಒಂದು ಅದರ ಪ್ರಯೋಜನ ಆಗ್ಬೇಕು, ಕಲೆ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಗೌರವಾಧ್ಯಕ್ಷರು ಅದನ್ನೆಲ್ಲ ಭರಿಸ್ತಾ ಇದ್ದಾರೆ.
8 ಶಾಲೆ 500 ಕಲಾವಿದರ.
400 ಚಿಲ್ಲರೆ ಕಲಾವಿದರು.
480 ಕಲಾವಿದರು. ಅನಂತರ ಈ ಕಾರ್ಯಕ್ರಮದಲ್ಲಿ ಬಂದ ಪ್ರೇಕ್ಷಕರಿಗೆ ಸಮೇತ ಬಹುಮಾನಗಳು ಉಂಟು. ಯಾಕಂದ್ರೆ ಕೆಲವು ಕ್ಯಾಶ್ ಪ್ರೈಸ್ಗಳುಂಟು, ಚಿನ್ನದ ಬಹುಮಾನಗಳಿದೆ, ಕೆಲವು ಟೂರಿಂಗ್ ಇದು ಕೊಟ್ಟು ಪ್ಯಾಕೇಜ್ ಇಟ್ಟಿದ್ದಾರೆ. ಯಾಕಂದ್ರೆ ಸ್ಪಾಟಲ್ಲೇ ಉಂಟು. ಯಾಕಂದ್ರೆ ಅದಕ್ಕೆ ನಾವು ವಿಶೇಷವಾಗಿ ಬೇರೆ ಒಂದು ವೇದಿಕೆಯನ್ನು ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮಗಳನ್ನು. yakshagana ದ ವೇದಿಕೆ ಬಿಟ್ಟು ಬೇರೆ ಒಂದು ವೇದಿಕೆ ಉಂಟು, ಅಲ್ಲಿ ಸೆಲೆಬ್ರಿಟಿಗಳು ಅಥವಾ ಬಂದವರನ್ನು ಎಲ್ಲ ಅಲ್ಲಿ ಗೌರವಿಸ್ತೇವೆ. ಯಾಕಂದ್ರೆ ಬಂದ ಅತಿಥಿಗಳು ಯಾರಾದ್ರೂ ಇದ್ರೆ ಅವರನ್ನು ಅಲ್ಲಿ ಗೌರವಿಸ್ತೇವೆ. ಯಾಕಂದ್ರೆ yakshagana ನಡೀತಾ ಇರ್ತದೆ.
ಈಗ yakshadruva patla ಫೌಂಡೇಶನ್ belthangadi ತಾಲೂಕಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡೋದು ಬಹಳ ಸಂತೋಷ. ನೀವು ಹಿಂದಿನಿಂದ ಬರುವಂತ yakshagana ದ ಒಂದು ಪ್ರತಿಷ್ಠೆಯನ್ನು ಬೆಳೆಸುವಂತದ್ದು ಒಂದು. ಆದ್ರೆ ಎಂತ ಅಂತ ಹೇಳಿದ್ರೆ, ಕಳೆದ 3 ವರ್ಷಗಳಲ್ಲಿ ನೀವು ಈ ಆಹಾರಕ್ಕೆ ಹೆಚ್ಚುವರಿಯಾಗಿ ನೀವು ಕಾಳಜಿ ವಹಿಸ್ತಾ ಇದ್ದೀರಿ. ಅಂದ್ರೆ ಈಗ 8,000 ಜನ ಬರ್ತಾರೆ ಅಂತ ಹೇಳಿದ್ರೆ ಪ್ರೇಕ್ಷಕರು ನಿಮಗೆ ಬರುವಂತವ್ರು 1,000 ಅಥವಾ 500 ಜನ ಇದ್ದಾರೆ ಅಲ್ಲಿ. ಉಳಿದಂತದ್ದು ಈ ದಿಲ್ಲಿ ದೇಶಗಳು ತಿರುಗಲಿಕ್ಕೆ ಬರುವಂತವರೇ ಹೆಚ್ಚಾಗಿ ಇರ್ತಾರೆ.
ಅದು ನಮ್ಮ
ನೀವೀಗ ಪ್ರೇಕ್ಷಕರು ಬರ್ಬೇಕಂತೇಳಿ ಇಡುವ ಜೊತೆಗೆ ಜನ ಜಾಸ್ತಿ ಆಗುವಂತದ್ದು ದೃಷ್ಟಿಯಲ್ಲಿ ಇದನ್ನು ಹೈಲೈಟ್ ಮಾಡ್ತಿದ್ರೆ ಹೇಗೆ ಅಂತ ಒಂದು.
ಯಾಕಂದ್ರೆ ಯಕ್ಷಗಾನಕ್ಕೆ ಸೀಮಿತ 1,000 ರಿಂದ 2,000 ಜನ ಬರೋರು. ಯಾಕಂದ್ರೆ ಜನಗಳಿಗೆ ಒಂದು ಆ ಯಕ್ಷಗಾನವನ್ನು ನೋಡುವಂತ ಇಂಥ ಒಂದು ಎಲ್ಲ ಕೆಲವು ಕಾನ್ಸೆಪ್ಟ್ ಇಟ್ಟರೆ ಬರುವವರು ಅಂತ ಒಂದು ಉದ್ದೇಶ, ಅದು ನಮ್ಮಲ್ಲಿ ಸಕ್ಸಸ್ ಆದ್ವಿ. ಯಾಕಂದ್ರೆ ಕೇವಲ ತಿನಿಸು ತಿನ್ನುವುದಂತಲ್ಲ, ಯಾಕಂದ್ರೆ ಕೆಲವು ವಿಷಯಗಳು ನೋಡುವಂತ ಕೆಲವರು ಬರ್ತಾರೆ. ಯಾಕಂದ್ರೆ ಅದನ್ನೇ ನೋಡುವ ತಿನ್ಲಿಕ್ಕೆ ಅಂತ ಬರುವವರಲ್ಲ. ಯಾಕಂದ್ರೆ ಆ ಕಾರ್ಯಕ್ರಮ ಹೇಗೆ ಉಂಟು, ತಿನಿಸುಗಳು ಏನುಂಟು ನೋಡುವ ಅಂತ. ಯಾಕಂದ್ರೆ ಇಂಥ ಕಾರ್ಯಕ್ರಮ ಇಟ್ಟು ಅದಕ್ಕೆ ಈ ಸಲ ಬಹುಮಾನ ಇಟ್ಟದ್ದು. ಯಾಕಂದ್ರೆ ಜನಗಳೆಲ್ಲವನ್ನು ಟೇಸ್ಟ್ ನೋಡಲಿ. ಆಗ ಆ ಟೇಸ್ಟ್ ನೋಡಿದ ನಂತರ ಯಾವ್ದಾವ್ದು ಐಟಮ್ ಅಂತ ಗೊತ್ತಾದ್ರೆ ಹೇಳ್ಬೋದು, ಇಲ್ಲ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಯಾಕಂದ್ರೆ ಕೆಲವರು ಒಂದೆರಡು ಟೇಸ್ಟ್ ನೋಡ್ತಾರೆ ಹೋಗ್ತಾರೆ, ಎಲ್ಲವನ್ನು ಟೇಸ್ಟ್ ನೋಡ್ಲಿ ಅನ್ನೋ ಉದ್ದೇಶದಲ್ಲಿ ಬಹುಮಾನ ಇಟ್ಟಿದ್ದು.
ಅದೇ yakshagana ನೈಜ ಆಸ್ವಾದಕರು ಕಮ್ಮಿ ಇರ್ತಾರೆ, ಹೆಚ್ಚಾಗಿ
ಹೌದು ಹೌದು
ಹೌದು, ಖಂಡಿತ.
ಇದಕ್ಕೆ ಬರುವವರು ಇರ್ತಾರೆ ಅಂತ.
ಹೌದು.
ಅಲ್ಲ, ನಾವು ಅದೇ ಅದಕ್ಕೆ yakshagana ಪ್ರದರ್ಶನಕ್ಕಿಂತ ಇದು ಯಕ್ಷ ಸಂಭ್ರಮ ಅಂತಾಗಿದೆ, ಆಗ್ತಾ ಇದೆ.
ಯಕ್ಷಗಾನದ ಇದನ್ನು ಉಳಿಸಬೇಕಂತ ಹೇಳುವ ಉದ್ದೇಶದಿಂದ ನಾವು ಈ ರೀತಿ ಮಾಡ್ತೇವೆ.
ಅಂದ್ರೆ ಒಂದು ರೀತಿಯಲ್ಲಿ ಯಾಕಂದ್ರೆ ಅವರ ಉದ್ದೇಶ ಎಲ್ಲಾ ತಾಲೂಕಿನ ಜನರು ಬಂದು ಅದನ್ನು ಆನಂದಿಸಬೇಕು. ಅದಕ್ಕೆ ಫುಡ್ ಅದೊಂದು
ಅದು ಸಂಭ್ರಮ ಹೋಗಿ ಜಾತ್ರೆ ಆಗ್ಬಾರ್ದಲ್ಲ ಅಂತ ಹಾಗೆ.
ನೀವು ಊಟದ ಆಮಿಷ ಒಡ್ಡಿ ಜನರನ್ನು ಸೇರಿಸ್ತಾ ಇದ್ದೀರಾ?
ಜನ ಆಮಿಷ ಆಟ್ರೆ ಅಲ್ಲ, ಅದೇ ಹೇಳಿದ್ದು.
ಇಲ್ಲ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಖಂಡಿತ ಇಲ್ಲ.
ಅದಕ್ಕೆ ಬೇರೆ ಎಲ್ಲ ಕಾನ್ಸೆಪ್ಟ್ ಇಟ್ಟಿದ್ದೇವಲ್ಲ, ಪೈಸು ಗೆಲ್ಲುವ ಅಂತದ್ದು ಅದಕ್ಕಿಲ್ಲ.
ಹಂದಿಗಿಲ್ಲದ ಸಂಬಂಧನೇ ಇಲ್ಲ.
ಅದಕ್ಕೆಂದ್ರೆ ಅದೊಂದು ವಿಷಯ ಅಂದ್ರೆ ನಮ್ಮ ಗೌರವಾಧ್ಯಕ್ಷರು ಫುಡ್ ಸ್ಪೆಷಲಿಸ್ಟ್.
ಅದಕ್ಕೆ
ಯಾಕಂದ್ರೆ ಅವರು ಅದೇ ಅವರ ಉದ್ಯಮನಿದೆ, ಆದ್ರಿಂದ ನನ್ನ ಇದನ್ನು ಕೊಡಬೇಕು ಅಂತ ಅವರ ಕಾನ್ಸೆಪ್ಟ್ ಅಲ್ಲಿ ಕೊಡ್ತಾ ಇರೋದು.
ಅಲ್ಲ, ಅದು ಕರೆಕ್ಟ್ ಕರೆಕ್ಟ್.
ಅಂದ್ರೆ ಒಂದು ಇದುಂಟು, ಪುನಸ್ಕೊಂಡ ಜನ ಬರ್ತಾರೆ.
ಇಲ್ಲ ಇಲ್ಲ, ಅಂತದಿಲ್ಲ. ಹಾಗೆ ಅನ್ನ ಸಾರು ಸಾಂಬಾರು ಕೊಡ್ಬೋದು
ಹಾಗೆಂತ ಹೇಳಿದ್ರೆ ಕಳೆದ ಸಲ ಉಜಿರೆ ಇತ್ತು, ಅದು ಗೊಂದಲ ಆಗಿತ್ತು,
ಗೊಂದಲ ಆಗಿದೆ. ಹೌದು, ಈ ಸಾರಿ
ಅದೆಲ್ಲ.
ಬಹಳ ಇಕ್ಕಟ್ಟು ಅದು ತಿಂಡಿ
ಅದಕ್ಕೆ ಈ ಸಲ ಆ ರೀತಿ ಆಗಬಾರ್ದು, ಅದಕ್ಕೆಲ್ಲ ವ್ಯವಸ್ಥೆ ಅಷ್ಟು ಮಾಡಿದ್ದೇವೆ. ಹಾಗೆ ಅಚ್ಚುಕಟ್ಟಾಗಿ ಇಟ್ಟು ಅದಕ್ಕೆ ಸಮಿತಿಗಳನ್ನು ರಚನೆ ಮಾಡಿದ್ದೇವೆ, ಹಾಗೆಲ್ಲ ಮಾಡಿದ್ದೇವೆ, ವ್ಯವಸ್ಥೆ ಆಗಿದೆ.
ಅಂದ್ರೆ ಅವರ ಸಾಲುಗಳೆಲ್ಲ ನೋಡುವಾಗ ಬೇಜಾರಾಗ್ತದೆ, ಅಷ್ಟು
ಅಲ್ಲಲ್ಲ, ಆ ರೀತಿ ಸಾಲು ಬರದ ಪರಿಸ್ಥಿತಿಯಲ್ಲಿ ಈ ಸಲ ವ್ಯವಸ್ಥೆ ಆಗಿದೆ,
ಬರ್ತಾರೆ, 5 ನಿಮಿಷ ಬರ್ತಾರೆ, 5 ನಿಮಿಷ.
ಕರೆಕ್ಟ್ ಅದೇ ಹಾಗೆ.
ಸಮಸ್ಯೆ ಬರದ ಹಾಗೆ.
ಕೌಂಟರ್ಗಳನ್ನು ಜಾಸ್ತಿ ಮಾಡ್ತೇವೆ.
ಕೌಂಟರ್ ಜಾಸ್ತಿ ಮಾಡ್ತೇವೆ, ಮತ್ತೆ ತಟ್ಟೆಗಳನ್ನು ಬೇರೆ ಸಪ್ರೇಟ್ ಇಡ್ತೇವೆ, ಯಾವುದು ಬೇಕೋ ಫುಡ್ ಹೋಗಿ ತಗೊಂಡು ಬರುವಂತ ಪರಿಸ್ಥಿತಿ ಮಾಡ್ಬೋದು ಮಾಡಿದ್ದೇವೆ. ಯಾಕಂದ್ರೆ ಕ್ಯೂ ಅಲ್ಲಿ ನಿಲ್ಬೇಕು ಅಂತ ಇಲ್ಲ.
ಮೆರವಣಿಗೆ ಭಟ್ಟರ ಭವನಕ್ಕೆ.
ಬಂಟರ ಭವನ.
ಮತ್ತೊಂದು ನವಶಕ್ತಿ ಕ್ರೀಡಾಂಗಣ ಅಂತ ಕೇಳಿದ್ರೆ ಎಲ್ಲಿ ಏನು ಅಂತ ನಾನಂದ್ರೆ ಇಷ್ಟರವರೆಗೆ
ನಮ್ಮ ಪುಟ್ಟಿಗೆರೆಯಲ್ಲಿ ಶಶಿಧರ್ ಶೆಟ್ಟಿ ಅವರ ಮನೆ ಉಂಟಲ್ಲ, ಅದರ ಹಿಂದ್ ಸೈಡಿಗೆ ಒಂದು ಜಾಗ ಉಂಟು.
ಖಾಸಗಿ ಜಾಗ.
ಶಕ್ತಿನಗರ, ಹೌದೌದು, ಅವ್ರದ್ದೇ ಜಾಗ.
ಖಾಸಗಿ ಜಾಗ.
ಇಲ್ಲಿ ಆಹಾರದ ಬಗ್ಗೆ ಖಂಡಿತ ನಿಮ್ಮ ಒಂದು ಅದನ್ನು ನಾವು ಖಂಡಿತ ಅಕ್ಸೆಪ್ಟ್ ಮಾಡ್ತೇವೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ. ಅಂದ್ರೆ ಈಗ ಅದನ್ನು ಆಮಿಷ ಅಂತ ಅಂತ ಇದರಿಂದ ಖಂಡಿತ ಮಾಡ್ತಾ ಇಲ್ಲ. ಒಂದು ಅದನ್ನು ಎಂಜಾಯ್ ಮಾಡ್ಬೇಕು, ಬಂದವರು ಆ ಫುಡ್ ಅನ್ನು ಕೂಡ ಇದ್ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಮಾತ್ರ ಮಾಡ್ತಿದ್ದೇವೆ ಅಷ್ಟೇ.
ಮತ್ತೆ ಯಕ್ಷಗಾನದಲ್ಲಿ ಸಹ ಕೆಲವೆಲ್ಲ ವಿಶೇಷ ಸಂಯೋಜನೆ ಉಂಟು. ಯಾಕಂದ್ರೆ ಅದನ್ನು ಹಾಕ್ಲಿಲ್ಲ, ಯಾಕಂದ್ರೆ ಅದರ ಯಕ್ಷಗಾನದ ಚೌಕಟ್ಟು ಇರೋದ್ರಿಂದ ಅವರಲ್ಲಿ ಚರ್ಚೆ ಮಾಡಿ ಮಾಡ್ಬೇಕಾಗ. ಯಾಕಂದ್ರೆ ನಾವೀಗ ಹೇಳಿದ ನಂತರ ಅಲ್ಲಿ ಕೆಲವು ಸಮಸ್ಯೆ ಬರ್ತದೆ.
ಕಳೆದ ಸಲ ಮಹಿಷಾಸುರನ ಬಾಲ ಗೆಳೆಯರು ಬಂದವರು, ಬಾಲ ಗೆಳೆಯರನ್ನು ಮತ್ತು ಮಹಿಷಾಸುರನ ಬಾಲ ಗೆಳೆಯರನ್ನು ನಾವು ಇದು ಮಾಡ್ತೇವೆ.
ಅಲ್ಲ, ನಾವು ರಂಗಸ್ಥಳದ ಹೊರಗೆ ಇದು ಇಂಥ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ರಂಗಸ್ಥಳದಲ್ಲಿ ನಡೆಯುವ yakshagana ಪ್ರದರ್ಶನದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಆರು ಏನು ದೇವಿ ಮಹಾತ್ಮೆ ಪ್ರಸಂಗ ನಡೀತದೆ ಅದು ಅಚ್ಚುಕಟ್ಟಾಗಿ ಯಾವುದೇ ಚ್ಯುತಿ ಬರದಾಗೆ, ಕಲಾ ಪ್ರಕಾರಕ್ಕೆ ಯಾವುದೇ ಒಂದು ಚ್ಯುತಿ ಬರದಾಗೆ ಮಾಡ್ತಾರೆ.
ಜಾತ್ರೆ ನಮ್ಮದು ಏನು ನಾವು ಅದು ಸಹ ಇದಿಲ್ಲ, ನಾವು ನೋಡಿದ್ದೇವೆ ನಾವು ಈ ವಿಚಾರಕ್ಕೆ ಮಾತ್ರ ಒಂದು ಪ್ರಶ್ನೆ.
ಅಲ್ಲಲ್ಲ, ಖಂಡಿತ ಅದೇ ಅದೇ ವಿಚಾರ.
ಈ ಸರ್ತಿ ಎಷ್ಟು ಜನ ಸೇರಿಸುವ ನಿರೀಕ್ಷೆ ಅಂತ?
10,000 ಜನ
10,000.
10,000 ಜನ.
ಅದೇ ಅದೇ ಉಂಟು ಕೆಲವು ವೈವಿಧ್ಯ ಕಾರ್ಯಕ್ರಮ. ಹಾಗಾದ್ರೆ ಅದು ಏನು ಗೊತ್ತುಂಟ, ಇಲ್ಲಿ ಮೆನ್ಷನ್ ಮಾಡಲಿ ಭಾಗವತರಲ್ಲಿ ಅಂದ್ರೆ, ಯಾಕಂದ್ರೆ ಚೌಕಟ್ಟು ಬಿಟ್ಟು ಹೋದ ನಂತರ ಅದು ಕೆಲವು ವಿಮರ್ಶೆ ಶುರು ಆಗ್ತದೆ, ಅದಕ್ಕಾಗಿ ಅದನ್ನು ಮೆನ್ಷನ್ ಮಾಡಲಿ.
Yakshadruva Patla ಫೌಂಡೇಶನ್ನ ಈ ಒಂದು ಮಂಗಳೂರು ಘಟಕದ, ಮಂಗಳೂರು ಇದರ belthangadi ಘಟಕದ ಆತಿಥ್ಯದಲ್ಲಿ ನೆರವೇರುವಂತಹ yakshasambhrama 2024 ಈಗಾಗಲೇ ಅದ್ದೂರಿ ತಯಾರಿ ನಡೀತಾ ಇದೆ. ನಮ್ಮ ಗೌರವಾಧ್ಯಕ್ಷರಾದ ಶಶಿಧರ್ ಶೆಟ್ಟಿ ಬರೋಡ ಇವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಯಕ್ಷ ಸಂಭ್ರಮಕ್ಕೆ ಪ್ರಚುರಪಡಿಸಲು ಮಾಧ್ಯಮ ಮಿತ್ರರಾದ ತಾವೆಲ್ಲರೂ ಬಂದಿದ್ದೀರಾ. ಮುಖ್ಯವಾಗಿ ನಮ್ಮ belthangadi ಘಟಕದ ಗೌರವಾಧ್ಯಕ್ಷರಾದ ಶಶಿಧರ್ ಶೆಟ್ಟಿ ಅವರ ಈ ಒಂದು ನೇತೃತ್ವದಲ್ಲಿ ನಮ್ಮ belthangadi ಘಟಕದ ಅಧ್ಯಕ್ಷರಾದ ಸುರೇಶ್ ಶೆಟ್ಟಿ ಲಾಯ್ಲ ಇವರಿಗೆ ಹಾಗೂ ಗೌರವ ಸಲಹೆಗಾರರಾದ ರಘುರಾಮ್ ಶೆಟ್ಟಿ ಸಾಧನ ಇವರಿಗೆ ಹಾಗೂ belthangadi ಘಟಕದ ಸಂಚಾಲಕರಾದಂತಹ ಕಿರಣ್ ಕುಮಾರ್ ಶೆಟ್ಟಿ ಅವರಿಗೆ, ಅದೇ ರೀತಿ ನಮ್ಮ ಪತ್ರಿಕಾ ಮಾಧ್ಯಮ ಸಂಚಾಲಕರಾದಂತಹ ತುಕಾರಾಮ್ ಬಿ ಅವರಿಗೆ ಹಾಗೂ ಬಂದಂತಹ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ, ದೃಶ್ಯ ಮಾಧ್ಯಮ ಮಿತ್ರರಿಗೆ ಒಂದೇ ಮಾತಿನಲ್ಲಿ yakshadruva ಪಟ್ಲ ಫೌಂಡೇಶನ್ನ belthangadi ಘಟಕದ ವತಿಯಿಂದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಬಯಸ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.